ಖಾರದ ಪುಡಿ ಎರಚಿ ನಗದು ದೋಚಿದ್ದಾರೆ ಖದೀಮರು ಅನ್ನೋದು ಗೊತ್ತಾಗ್ತಾ ಇದೆ. ಗದಗದ ಶಿವಬಸವ ನಗರದ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಎರಡು ಗಂಟೆ ಸುಮಾರಿಗೆ ಮೂವರ ತಂಡದಿಂದ ಕಳ್ಳತನವನ್ನ ಮಾಡಲಾಗಿದೆ. ಖಾರದ ಪುಡಿ ಹಾಕಿ ಕ್ಯಾಶ್ ಬ್ಯಾಗ್ ಅನ್ನ ಈ ಖದೀಮರು ಕಿತ್ತುಕೊಂಡು ಹೋಗಿದ್ದಾರೆ. ಪೆಟ್ರೋಲ್ ಬಂಕ್ನ ಬಾಗಿಲು ಪುಡಿ ಪುಡಿ ಮಾಡಿ ಹಣವನ್ನ ಕಳವು ಮಾಡಿದ್ದಾರೆ. ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಕು ತೋರಿಸಿ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಅಕ್ಕಪಕ್ಕದ ನಾಲ್ಕು ಮನೆಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆಯಾಗಿದೆ. ಆದ್ರೆ ರಾತ್ರಿ ಆ ನಾಲ್ಕು ಮನೆಗಳಲ್ಲಿಯೂ ಕೂಡ ವಿದ್ಯುತ್ ವ್ಯತ್ಯಯ ಆಗಿತ್ತು. ಹಾಗಾಗಿ ಇದು ಪೂರ್ವ ನಿಯೋಜಿತ ಅಂತ ಹೇಳಿ ಆರೋಪವನ್ನ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ಬೆಟಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಗದಗನ ಶಿವಬಸವ ನಗರದ ಪೆಟ್ರೋಲ್ ಬಂಕ್ ಅದು. ಆ ಪೆಟ್ರೋಲ್ ಬಂಕ್ನಲ್ಲಿ ಖದೀಮರು ಹಣವನ್ನ ಕದ್ದೊಯ್ದಿದ್ದಾರೆ. ಖಾರದ ಪುಡಿ ಹಾಕಿ ಕ್ಯಾಶ್ ಬ್ಯಾಗ್ ಅನ್ನ ಕಿತ್ತೊಯ್ದಿದ್ದಾರೆ ಖದೀಮರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಲ್ಲ, ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ನಿಂತಹ ವ್ಯಕ್ತಿಗೆ ಖಾರದ ಪುಡಿಯನ್ನ ಎಸೆದು ಅವರಿಂದ ಕ್ಯಾಶ್ ಬ್ಯಾಗ್ ಏನು ಅವರ ಬಳಿ ಇತ್ತು, ಆ ಕ್ಯಾಶ್ ಬ್ಯಾಗ್ ಅನ್ನ ಕಸಿದುಕೊಂಡು ಹೋಗಿದ್ದಾರೆ ಈ ಖತರ್ನಾಕ್ ಗ್ಯಾಂಗ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದೊಂದು ಪ್ರೀ ಪ್ಲಾನ್ ಆಗಿ ಮಾಡಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಅಕ್ಕಪಕ್ಕದ ಮನೆಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆಯನ್ನ ಮಾಡ್ಕೊಂಡ ಇರುತ್ತೆ, ಆದ್ರೂ ಕೂಡ ಅಲ್ಲಿ ವಿದ್ಯುತ್ ವ್ಯತ್ಯಯ ಆಗಿದೆ ಅಂತ ಹೇಳಿ ಮೊದಲೇ ಇವರು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಈ ರೀತಿಯಾಗಿ ಕಳ್ಳತನವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳನ್ನ ಕೂಡ ಇದೀಗ ಮಾಡಲಾಗ್ತಾ ಇದೆ. ಪೆಟ್ರೋಲ್ ಬಂಕ್ನ ಬಾಗಿಲನ್ನ ಪುಡಿ ಪುಡಿ ಮಾಡಿ ಕಳವನ್ನ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಎಲ್ಲ ವಸ್ತುಗಳು ಕೂಡ ಚಲ್ಲಾಪಿಲ್ಲಿಯಾಗಿ ಅಲ್ಲಿ ಬಿದ್ದಿರ್ತಕ್ಕಂಥದ್ದು. ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಮೂರು ಜನ.
ಮೂರು ಜನ.
ಏನು ಕೈಯಾಗ ಏನು ಹಿಡಿದಾರ?
ಕೈಯಾಗ ಏನು ಹಿಡಿದಿದ್ರೆ ಒಟ್ಟು ನೋಡಿಲ್ಲ ಸರ್. ಕಣ್ಣಾಗ ಖಾರ ಪುಡಿ ಹೋಗಿದ್ರಲ್ಲ ರೀ, ಹಿಂಗಾಗಿ ನಾನು ನೋಡೋಕ್ಕಾಗಲಿಲ್ಲ ರೀ. ಒಟ್ಟು ನನಗೆ ನೀವು ರೊಕ್ಕ ಕೊಡ್ಲಿಕ್ಕಂದ್ರೆ ನಾನು ನಿಮ್ಮ ಜೀವ ತೆಗಿತೀನಿ ಅಂದಿದ್ದು ಕರೆ ರೀ.
ಎಷ್ಟೊತ್ತಿಗೆ ಬಂದಿದ್ರಿ?
ಎರಡೂವರೆ ಸರ್, ರಾತ್ರಿ ಮಧ್ಯರಾತ್ರಿ ಎರಡೂವರೆ ಸರ್.
ಏನೇನು ಮಾಡಿದ್ರಿ ರೀ?
ನೋಡೋ
ಏನ್ ತಗೊಂಡಿದ್ರು ಕೈಯಾಗ?
ಕಾಣಲಿಲ್ಲ ಸರ್ ಅಷ್ಟು, ಕಣ್ಣಿಗೆ ಖಾರ ಪುಡಿ ಹೋಗಿದ್ರಿ, ಕಾಣಲಿಲ್ಲ ಸರ್.
ಹ್ಮ್ ಹ್ಮ್.
ಏನು ತಗೋದ ಕಾಣಲಿಲ್ಲ ರೀ. ಹೊಳ್ಳಿ ಅಂಕರ ಪೂರ್ತಿ ಫೋನ್ ಹೋದಾರ ರೀ.
ಹಾಂ. ಹಾಂ.
ಹೇಳ್ರಿ.
ಮೂರು ಜನ ಸರ್, ಮೂರು ಜನ.
ಮೂರು ಜನ. ಏನು ಕೈಯಾಗ ಏನು ಹಿಡಿದಾರ?
ಕೈಯಾಗ ಏನು ಹಿಡಿದಿದ್ರೆ ಒಟ್ಟು ನೋಡಿಲ್ಲ ಸರ್. ಕಣ್ಣಾಗ ಖಾರ ಪುಡಿ ಹೋಗಿದ್ರಲ್ಲ ರೀ, ಹಿಂಗಾಗಿ ನಾನು ನೋಡೋಕ್ಕಾಗಲಿಲ್ಲ ರೀ.
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಫಾರೂಕ್, ಇನ್ನು ಖಾರದ ಪುಡಿ ಎರಚಿ ನಗದನ್ನ ದೋಚಿದ್ದಾರೆ ಖದೀಮರು, ಅದರಲ್ಲೂ ಕೂಡ ಪೆಟ್ರೋಲ್ ಬಂಕ್ನಲ್ಲಿ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಧೈರ್ಯ ಅಂತ, ಜೊತೆಗೆ ಇದು ಪ್ರೀ ಪ್ಲಾನ್ ಅಂತ ಹೇಳಿ.
ಹೌದು ದಿವ್ಯದಾಸ್, ಏನಂದ್ರೆ ಗದಗ ಜಿಲ್ಲೆಯಲ್ಲಿ ಆ, ಪ್ರತಿದಿನ, ಇವತ್ತು ಇಲ್ಲ ನಿನ್ನೆ ಮೊನ್ನೆ ಹೀಗೆ ಪ್ರತಿದಿನ ಕೂಡ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದೆ. ನಿನ್ನೆ ಕೂಡ ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದಲ್ಲಿ ಆಗಿತ್ತು. ಇವತ್ತು ಗದಗ ಜಿಲ್ಲೆಯ ಗದಗ ನಗರದ ಆ ಎಸ್ ಪಿ ನಗರ್ನಲ್ಲಿ ಇರ್ತಕ್ಕಂಥ ಪೆಟ್ರೋಲ್ ಬಂಕ್ ನಲ್ಲಿ, ಅಂದ್ರೆ ರಾತ್ರಿ ಆ ಹತ್ತು ಗಂಟೆ ಹತ್ತುವರೆ ಏನ್ ಪೆಟ್ರೋಲ್ ಬಂಕ್ ಕ್ಲೋಸ್ ಆಗುತ್ತೆ. ಕ್ಲೋಸ್ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಪೆಟ್ರೋಲ್ ಬಂಕ್ ನಲ್ಲಿ ಇರುವಂತವನು ಎಲ್ಲ ಲಾಕ್ ಮಾಡ್ಕೊಂಡು ಮಲಗಿರ್ತಾನೆ. ಆ ಸುಮಾರು ಎರಡು ಗಂಟೆ ಸುಮಾರು ಅಷ್ಟೊತ್ತಿಗೆ ಕಳ್ಳರು ಒಂದು ಆ, ಮೂರ್ ಜನರ ಕಳ್ಳರ ಒಂದು ತಂಡ ಬರುತ್ತೆ. ಆ, ಬಂದು ಅವನಿಗೆ ಖಾರದ ಪುಡಿ ಎರಚಿ, ಆ, ಚಾಕು ಚೂರಿ ಎಲ್ಲ ತೋರಿಸಿ ಅವನಲ್ಲಿರ್ತಕ್ಕಂಥ ಕ್ಯಾಶ್ ಬ್ಯಾಗ್ ಅನ್ನ ಎತ್ಕೊಂಡು ಹೋಗ್ತಾರೆ. ಇನ್ನೊಂದೇನಂದ್ರೆ ಪೆಟ್ರೋಲ್ ಬಂಕ್ ನ ಸಿಸಿಟಿವಿಯಲ್ಲಿ ಅವರು ಏನು ಫುಟೇಜ್ ಅನ್ನ ಕ್ಯಾಪ್ಚರ್ ಆಗಿಲ್ಲ. ಜೊತೆಗೆ ಹಿಂದೆ ಹಿಂದ್ಗಡೆ ಒಂದು ನಾಲ್ಕು ಮನೆಗಳಿವೆ, ನಾಲ್ಕು ಮನೆಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಆದ್ರೆ ಆ ನಾಲ್ಕು ಮನೆಗಳಲ್ಲೂ ಕೂಡ ನಿನ್ನೆ ರಾತ್ರಿ ಕರೆಂಟ್ ವ್ಯತ್ಯಯ ಆಗಿರೋ ಆಗಿರೋದ್ರಿಂದ ಸ್ಥಳೀಯರು ಇದು ಪೂರ್ವ ನಿಯೋಜಿತವಾಗಿ ಆ, ಮಾಡಿರುವಂತದ್ದು ಇರಬಹುದು ಅನ್ನುವಂತ ಒಂದು ಆರೋಪವನ್ನ ಕೂಡ ಆ, ಮಾಡ್ತಾ ಇದ್ದಾರೆ Divyadas.
Okay, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.